ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಬಿಜೆಪಿ ಜೆಡಿಎಸ್ ನ ಕೈಗೊಂಬೆಯಾಗಿ ರಾಜ್ಯ ಭವನ ಬಿಜೆಪಿ ಭವನ ಆಗಿದೆ. ಮಾನ್ಯ ರಾಜ್ಯ ಕಂಡಂತ, ದೇಶ ಕಂಡಂತ ಬಡವರ ದೀನದಲಿತರ ನಾಯಕ ಸಿದ್ದರಾಮಯ್ಯರು ಸಿದ್ದರಾಮಯ್ಯರು ಕಳಂಕ ರಹಿತ ರಾಜಕಾರಣಿ. ಅವ್ರ ಮೇಲೆ ಈ ಮೂಡ ಹಗರಣ ಅಂತ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ರಾಜ ರಾಜ್ಯಪಾಲರಿಗೆ ಸಿ- ಸೀಮಿತ ಕಳ್ಸ್ಕೊ ಸೀಮಿತ ಕಳ್ಕೊಂಡಿದ್ದಾರೆ. ಅವರು ಬಿಜೆಪಿ ಹೇಳ್ದಂತೆ ವರ್ತನೆ ಮಾಡ್ತಿದ್ದಾರೆ, ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ. ಅಮಿತ್ ಶಾ ಮತ್ತೆ ಮೋದಿ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ತಪ್ಪು. ಯಾಕೆಂದ್ರೆ ಈಗ ಆಲ್ರೆಡಿ ಅಲ್ಲೇ ಒಂದು ಎನ್ಕ್ವೈರಿ ನಡೀತಿದ್ದಾಗ ಇನ್ನೊಂದು ಎನ್ಕ್ವೈರಿ ಮಾಡೋದಕ್ಕೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಈ ರಾಜ್ಯಪಾಲ ನಮ್ಗೆ ಬೇಕಾಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ ಪತಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾ ಜಿಲ್ಲೆಯ ತಾಲೂಕು ಮಟ್ಟದಲ್ಲಿ ಅಹಿಂದ ಮತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ಇವತ್ತು ನಾವು ಸ್ಟ್ರೈ ಏನು ಈ ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಮಾನಗಳಲ್ಲಿ ಇವತ್ತು ಬಿಜೆಪಿ ಜೆಡಿಎಸ್ ನವರು ಮಾಡಿಕೊಟ್ಟಂತ ಒಂದು ಒಳ್ಳೆ ಸಿಹಿ ಸುದ್ದಿ ಏನಂದ್ರೆ, ನಮ್ಮ ಅಹಿಂದ ಮಕ್ಕಳನ್ನ ತಿರ್ಗಾ ಒಗ್ಗಟ್ಟಾಗಿ ಇನ್ನ ಮುಂದೆ ಇನ್ನ ಐದು ವರ್ಷ, ಈ ಐದು ವರ್ಷ ಆದ್ಮೇಲೆ ಮತ್ತೆ ಐದು ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಬರುತ್ತೆ ಅಂತೇಳಿ ಮುನ್ಸೂಚನೆ ಕೊಟ್ಟಿದೀವಿ. ನಾವು ಅಹಿಂದ ಮಕ್ಕಳು ಮನ್ಸಲ್ಲಿ ಇಟ್ಕೊಂಡಿರ್ತೀವಿ. ಇನ್ ಐದು ವರ್ಷ ಆದ್ಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ತತ್ತೀವಿ. ಬಿಜೆಪಿ ಜೆಡಿಎಸ್ ಏನ್ ಮಾಡ್ಬೇಕು ಅಂತ ಇವತ್ತೇ ತೀರ್ಮಾನ ಮಾಡಿದೀವಿ. ಸಿದ್ದರಾಮಯ್ಯನವ್ರಿಗೆ ತೊಂದರೆ ಕೊಟ್ಟಿದ್ದೀರಾ, ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಏನಾಗ್ಬೇಕು, ಏನ್ ಮಾಡ್ಬೇಕು ಅಂತ ನಾವು ಆಲ್ರೆಡಿ ಅಲ್ಲೇ ಕನ್ಸು ಕಂಡಿದೀವಿ, ಏನೋ ಇಚ್ಛಾಶಕ್ತಿನೂ ಇಟ್ಕೊಂಡಿದೀವಿ, ದ- ನಾವು ಪಣ ತೊಟ್ಟಿದೀವಿ. ಹಾಗಾಗಿ ಬಿಜೆಪಿ ಜೆಡಿಎಸ್ ಸೋಲ್ಸೇ ಸೋಲಿಸ್ತೀವಿ. ಈ ರಾಜ್ಯಪಾಲ ಕೊಟ್ಟಿರುವಂತ ಗವರ್ನರ್ ಪ್ರಾಸಿಕ್ಯೂಷನ್ ನ ಆ, ನ್ಯಾಯಾಲಯದಲ್ಲಿ ಗೆಲ್ತೀವಿ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಕೊಡುವ ಸಂದರ್ಭನೂ ಇಲ್ಲ.